ಸುಮಾರು 30 ವರ್ಷದಿಂದ ಮಾವಿನ ವ್ಯಾಪಾರದಲ್ಲಿ ಮುಂಚೂಣಿಯಲ್ಲಿರುವಂತಹ ಸಿಕೋ ಮತ್ತು ಯುಬಿಪಿ ಸಂಸ್ಥೆಯ ನೇತೃತ್ವದಲ್ಲಿ ಉಡುಪಿ ಜಿಲ್ಲೆಯ ದೊಡ್ಡನಗುಡ್ಡೆ ತೋಟಗಾರಿಕಾ ಇಲಾಖೆ ಕ್ಷೇತ್ರದಲ್ಲಿ ಆಯೋಜಿಸಲಾಗಿರುವ ಮಾವು ಮೇಳ 2025 ಸಾರ್ವಜನಿಕರ ಗಮನ ಸೆಳೆತಾ ಇದೆ. ಉಡುಪಿ ನಗರಸಭಾ ಅಧ್ಯಕ್ಷರಾದ ಪ್ರಭಾಕರ ಪೂಜಾರಿ ರಿಬ್ಬನ್ ಕತ್ತರಿಸುವ ಮೂಲಕ ಮಾವು ಮೇಳಕ್ಕೆ ಚಾಲನೆಯನ್ನ ನೀಡಿದರು. ಉಡುಪಿ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ ಹೇರೂರು, ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳಾದ ಗುರುಪ್ರಸಾದ್, ನಿಧೀಶ್ ಉಪಸ್ಥಿತರಿದ್ದರು. ಮೇ 14ರಿಂದ ಮೇ 18ರವರೆಗೆ ನಡೆಯಲಿದ್ದು, ಸಾರ್ವಜನಿಕರಿಗೆ ಹಲವು ಬಗೆಯ ರುಚಿಕರವಾದ ಮಾವಿನ ಹಣ್ಣುಗಳು ಮಾರಾಟಕ್ಕೆ ಲಭ್ಯ ಇದೆ. ಪ್ರಸ್ತುತ ಈ ಮೇಳದಲ್ಲಿ ವಿವಿಧ ಮಾವು ತಳಿಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ. ಸ್ಥಳೀಯವಾಗಿ ಬೆಳೆಯುವ ಮಾವಿನ ತಳಿಗಳಾದ ಬನೆಡ್, ಅಪ್ಪೂಸ, ಮುಂಡಪ್ಪ, ಕದ್ರಿ, ಪೈರಿ, ಕಲೆಕ್ಟರ್, ಕಾಲಪ್ಪಡಿ ಗ್ರಾಹಕರಿಗೆ ಮಾರಾಟಕ್ಕೆ ಲಭ್ಯ ಇರ್ತದೆ. ಕರ್ನಾಟಕ ರಾಜ್ಯದ ವಿವಿಧ ಸ್ಥಳದಲ್ಲಿ ಬೆಳೆಯುವ ತಳಿಗಳಾದ ಮಲ್ಲಿಕ, ಮಲಗೋವಾ, ನೀಲಂ, ಸಿಂಧೂರ, ಬಂಗನಪಲ್ಲಿ, ಕೇಸರಿ, ದಶಹರಿ ಮತ್ತು ಶುಗರ್ ಬೇಬಿ ಎನ್ನುವಂತಹ ಹಲವು ರುಚಿಕರ ಮತ್ತು ಜನರು ಅತಿ ಹೆಚ್ಚು ಇಷ್ಟಪಡುವ ಆರೋಗ್ಯಕರ ಮಾವುಗಳು ಈ ಮೇಳದಲ್ಲಿ ಸಾರ್ವಜನಿಕರಿಗೆ ಖರೀದಿಸಲು ಲಭ್ಯ ಇರ್ತದೆ. ಮಾವು ಮೇಳದಲ್ಲಿ ಆಂಧ್ರಪ್ರದೇಶದ ಇಮಾಮ್ ಪ್ರಸಾದ್ ಮಾವು ವಿಶೇಷವಾಗಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಲಭ್ಯ ಇದೆ ಎಂದು ಆಯೋಜಕರಾದ ಸಮೀರ್ ಸಿದ್ದಿಕ, ಮೊಹಮ್ಮದ್ ಆರಿಸ್, ಅಬ್ದುಲ್ ಕುನ್ನಿ ತಿಳಿಸಿದ್ದಾರೆ. ಇನ್ನು ಉಡುಪಿ ಜಿಲ್ಲೆಯ ತೋಟಗಾರಿಕಾ ಇಲಾಖೆಯ ಕ್ಷೇತ್ರದಲ್ಲಿ ಮಾವಿನ ಹಣ್ಣುಗಳ ಹರಾಜಿನಲ್ಲಿ ಭಾಗವಹಿಸಿ ಕೊಯ್ಯಲು ಕಳೆದ 30 ವರ್ಷದಿಂದ ದೂರದ ಮಂಗಳೂರಿನಿಂದ ಬರ್ತಾ ಇದ್ದು, ರೈತರ ತೋಟದ ಹಣ್ಣುಗಳನ್ನು ಖರೀದಿ ಮಾಡಿ ಉತ್ತಮ ವ್ಯವಹಾರ ಮಾಡಿ ಅನುಭವವಿರುವ ಸಿಕೋ ಮತ್ತು ಯುಬಿ ಫ್ರೂಟ್ ಸಂಸ್ಥೆ ಈ ಬಾರಿ ತಮ್ಮ ಆಸಕ್ತಿಯಿಂದ ಜಿಲ್ಲೆಯ ಎಲ್ಲಾ ಗ್ರಾಹಕರಿಗೆ ತಾಜಾ ಮತ್ತು ಆರೋಗ್ಯಕರ ಮಾವಿನ ಹಣ್ಣು ಮಾರಾಟ ಮಾಡುವ ಉದ್ದೇಶದಿಂದ ಇಲಾಖೆಯ ಅನುಮತಿ ಪಡೆದು ಮಾವಿನ ಮೇಳ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತದೆ. ಒಂದೇ ಸೂರಿನಡಿ ಹಲವು ತಳಿಯ ಮಾವಿನ ಹಣ್ಣುಗಳನ್ನು ಖರೀದಿಸಲು ಗ್ರಾಹಕರಿಗೆ ಅವಕಾಶ ಇರೋದ್ರಿಂದ ಗ್ರಾಹಕರು ಕೂಡ ಮುಗಿಬಿದ್ದು ಡಜನ್ ಗಟ್ಟಲೆ ಮಾವಿನ ಹಣ್ಣುಗಳನ್ನು ಖರೀದಿಸಿ ಕೊಂಡೊಯ್ತಿದ್ದಾರೆ. ಮಾವು ಬೆಳೆಗಾರರು ಹಾಗೂ ವ್ಯಾಪಾರಸ್ಥರ ಮುಖದಲ್ಲಿ ಮಂದಹಾಸ ಮೂಡಿದೆ.
ನೆರವಾಗುವ ರೀತಿಯಲ್ಲಿ ಅವರು ನೇರವಾಗಿ ಮಾರುಕಟ್ಟೆಗೆ ಬರುವಲ್ಲಿ ಹಾಗೂ ಪ್ರಾಯಶಃ ಇದನ್ನೇ ನಂಬಿರ್ತಕ್ಕಂಥ ಹಲವಾರು ಉದ್ದಿಮೆದಾರರಿದ್ದಾರೆ, ಅದರ ವ್ಯವಹಾರ ನಡೆಸುವವರಿದ್ದಾರೆ, ಅವರಿಗೂ ಕೂಡ ಇದರ ಪ್ರಯೋಜನ ಆಗಬೇಕು ಅಂತಕ್ಕಂಥ ನೆಲೆಯಲ್ಲಿ ಆಗುವ ಅಲ್ಲದೆ ವಿಶೇಷವಾದ ತಳಿಗಳು ಕೂಡ ನಮ್ಮ ಉಡುಪಿಯವರು ನೋಡಬೇಕು, ಉಡುಪಿಯವರೆಲ್ಲ ತಿಳಿಬೇಕು, ಎಲ್ಲ ಮಾವನ್ನು, ಎಲ್ಲ ರೀತಿಯ ತಳಿಯ ಮಾವನ್ನು ಎಲ್ಲರೂ ಕೂಡ ಬಂದು ತಿಳಿಬೇಕು, ತಗೊಳ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಮಾಡಿದಂಥ ಈ ಒಂದು ಮಾವು ಮೇಳದಲ್ಲಿ ಹೆಚ್ಚಿನ ಇದರ ಒಂದು ಪ್ರಯೋಜನವನ್ನು ಉಡುಪಿಯ ಜನತೆ ಪಡೆದುಕೊಳ್ಳುವಂತಾಗಲಿ ಅಂತ.